ಬಿಗ್ ಫೈಟ್ ವಿಶೇಷ ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಸತ್ಯವಾಣಿ ಮೇಡಮ್, ಇಂಥ ವಿಚಾರಗಳಲ್ಲಿ ಅವರವರ ಪಕ್ಷದ ಮೂಗಿನ ನೇರಕ್ಕೆ ಅವರವರ ಪಕ್ಷದ ಕಂಫರ್ಟಬಲ್ ಒಂದು ಝೋನ್ ಇರುತ್ತಲ್ಲ, ಆ ಝೋನ್ ಪ್ರಕಾರ ನಡ್ಕೊಳ್ಳೋದಾ? ಇವ್ರನ್ನ ಯಾರನ್ನು ಬಿ ಜೆ ಪಿ ಸರ್ಕಾರ ಇದ್ದರೂ ಇದೆ, ಜೆ ಡಿ ಎಸ್ ಸರ್ಕಾರ ಇದ್ದರೂ ಇದೆ, ಮೈತ್ರಿ ಸರ್ಕಾರ ಇದ್ದಾಗ್ಲೂ ರಾಜ್ಯದ ಯಾವುದ್ಯಾವುದು ಒಬ್ಬನೇ ಒಬ್ಬ ಪ್ರಜೆ ಕೂಡ ನೀವು ಹಿಂಗೆ ಮಾಡಬೇಡಿ, ಇವ್ರನ್ನ ಆಚೆ ಕಳಿಸ್ಬೇಡಿ ಅಂತ ಹೇಳಿಲ್ಲ. Point number one. ಇವ್ರ ಸರ್ಕಾರ ಇದ್ದಾಗಲೂ ಕೂಡ ನಾವು ಈ ಥರದ ಅಭಿಯಾನ ಮಾಡ್ತೀವಿ ಅಂದಾಗ ಯಾರೂ ಬಂದವರಿಗೆ ಅಡ್ಡಗಟ್ಟು ನಿಂತ್ಕೊಳ್ಳಿಲ್ಲ, ಏ ಮಾಡಬೇಡಿ ಅವ್ರನ್ನ ಆಚೆ ಕಳಿಸ್ಬೇಡಿ ಅಂತ ಯಾರೂ ಹೇಳಿಲ್ಲ. ಇವ್ರುಗಳು ಅದು ರೂಲಿಂಗ್ ಪಾರ್ಟಿ ಇದ್ದಾಗ ಒಂದು ಮಾತು ಇವ್ರದ್ದು, ಅಥವಾ ಮಾತೇ ಇಲ್ಲ ಅದ್ರ ಬಗ್ಗೆ. ಆಪೋಸಿಷನಲ್ಲಿ ಬಂದಾಗ ಒಂದು ಮಾತು ಸರಿ ಹೋಗುತ್ತಾ ಇದು ಒಂದು.
ಸರ್, ಇದೆಲ್ಲ ಓಟಿನ ರಾಜಕಾರಣ ಇದು.
ಯಾರನ್ನು ಕೇಂದ್ರ ಸರ್ಕಾರವನ್ನು ತಡೀತಾ ಇಲ್ಲ ಯಾರನ್ನು.
ಯಾವುದು ಕೇಳಿ ಸರ್, ಈಗ ಓಟ್ ರಾಜಕಾರಣ ಇದು.
ಹ್ಞೂ
ಯಾಕೆಂದರೆ ರಾಜಕೀಯ ಇದು ಓಟಿಗಾಗಿನೇ ಮಾಡ್ತಾ ಇರೋದು ಎರಡು ಪಾರ್ಟಿಯವರು.
ಹ್ಞೂ ಹ್ಞೂ ಹ್ಞೂ
ಅವರು ಏನು ಮಾಡ್ತಾ ಇದ್ದಾರೆ ಸರ್, ಇದು ಕೋಮು ದು ಕೇಳಿ, ಇದು ಕೋಮು ಧ್ರುವೀಕರಣ ಅಲ್ಲ ಸರ್, ಇದು ಕೋಮು ಧ್ರುವಿ ದೃಢೀಕರಣ ಅಂತ ನಾನು ಪೇಪರಲ್ಲಿ ಒಂದು ನೋಡಿದೆ, ಆರು ಪಾಯಿಂಟ್ ಐದು ಕೋಟಿ ಹೆಸರು ಡಿಲೀಟ್ ಮಾಡಿದ್ದಾರೆ ಅಂತ ನಿನ್ನೆ ಪೇಪರಲ್ಲಿ ಬಂದಿದೆ.
ಮೇಡಮ್, ನಾವು ಎನ್ ಆರ್ ಸಿಗೆ ನಾವು ವಿರೋಧ ಮಾಡಿಲ್ಲ, ಸಿ ಎ ವಿರೋಧ ಮಾಡಿಲ್ಲ, ತರ್ತೀವಿ ಅಂತ ಹೇಳಿದ್ರು, ಆಚೆ ಕಳಿಸ್ತೀವಿ ಅಂತಲೂ ಹೇಳಿದ್ರು. ಹ್ಞೂ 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 ಹ್ಞೂ
ಯಾಕೆಂದರೆ ಇದು ಎಸ್ ಐ ಆರ್ ಮಾಡಿದ್ಮೇಲೆ ಐವತ್ತು ಐದು ಪಾಯಿಂಟ್ ಐವತ್ತು ಪಾಯಿಂಟ್ ಒಂಬತ್ತು ಕೋಟಿ ಮತದಾರರ ಸಂಖ್ಯೆ ನಲವತ್ತು ನಲವತ್ನಾಲ್ಕು ಪಾಯಿಂಟ್ ನಲವತ್ತು ಕೋಟಿಗೆ ಇಳಿತಿ ಅಂತ ಬಂದಿದೆ ಪೇಪರಲ್ಲಿ.
ಹ್ಞೂ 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 ಹ್ಞೂ
ಎಲ್ಲಿ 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 ಮೇಡಮ್?
ಸೊ ಆ ಇಲ್ಲಿ ನೋಡಿ ತಗೊಳ್ಳಿ,
ಹ್ಞೂ ಓವರ್ ಎಲ್ಲ ಎಲ್ಲ ರಾಜ್ಯ
ಅಲ್ಲಲ್ಲ, ಯಾವ ರಾಜ್ಯದಲ್ಲಿ?
Karnataka over over all over India
ಸೇರಿಸ್ರಿ, ಎಲ್ಲ ರಾಜ್ಯ ನಲವತ್ನಾಲ್ಕು ಕೋಟಿ ಅಂತ ಎಲ್ಲ ರಾಜ್ಯ ರೀ.
ಅಲ್ಲ, ಎಸ್ ಐ ಆರ್ ಮಾಡಿರೋ ಕಾರಣ ಏನು ಹೇಳಿ?
ಕೇಳಿ, ಆರು ಪಾಯಿಂಟ್ ಐದು ಕೇಳಿ, ಆರು ಪಾಯಿಂಟ್
ಒಂದು ನಿಮಿಷ ನಿಮಿಷ ಇರಿ ದಿಲೀಪ್, ನಾನು ಮಾತಾಡ್ತೀನಿ.
ಅಕ್ರಮ ಅಕ್ರಮ ಅಕ್ರಮವಾಗಿ ಮತ ಹಾಕ್ತಿದ್ದವ್ರನ್ನ ಹೊರ ಹಾಕ್ತಕ್ಕಂಥ ಕೆಲಸವನ್ನ, ಡಿಲೀಟ್ ಮಾಡ್ತಕ್ಕಂಥ ಕೆಲಸವನ್ನ
ಐದು ಕೋಟಿ ಸರ್. ಈಗ ಹೌದು
ಇರಿ, ಹಾಂ
ಮಾಡಿದೆ.
ಕೇಳಿ, ಅದು ಮಾಡಿದ್ದು ಯಾವಾಗ?
ತಪ್ಪಾ ಅದು?
ಹ್ಞೂ
ಈಗ ನಾನು ನಾನು ಹೇಳ್ತಿದ್ದೀನಿ, ರಾಹುಲ್ ಗಾಂಧಿ ಅವರು ಮತ ಚೋರಿ ಅಂತ ಗಲಾಟೆ ಮಾಡಿದ್ರು, M P election ಚೆನ್ನಾಗಿತ್ತು.
ಈ ಎಂ ಪಿ ಎಲೆಕ್ಷನ್ಗೆ ಚೆನ್ನಾಗಿತ್ತದು, M P election ಭಾಳ ಚೆನ್ನಾಗಿತ್ತು, ಆ ಮತದಾರರೆಲ್ಲ ಕರೆಕ್ಟಾಗಿದ್ರು ಅವಾಗ.
ಇವಾಗ ಆರು ಪಾಯಿಂಟ್ ಐದು ಕೋಟಿ ತಗೊಂಡು ಯಾರಾದರೂ ಮಾರ್ಜಿನಲ್ಲಿ ಗೆದ್ದಿರೋದು ನ್ಯಾಯನ?
ಹ್ಞೂ ಹ್ಞೂ ಈಗ ಇಷ್ಟು ಮತ ಹಾಕ್ಸ್ಕೊಂಡು ಯಾರನ್ನ ಗೆದ್ದಿದ್ರೆ ಅವ್ರದ್ದೆಲ್ಲ ಮತ್ತೆ ಎಲೆಕ್ಷನ್ ರೀ ಎಲೆಕ್ಷನ್ ಆಗ್ಬಿಡ್ಬೇಕು, ಎಲ್ಲ ಹಿಂಗ್ ಮೋಸ ಆಗ್ಬಿಟ್ಟಿದೆ, ಬೇರೆಲ್ಲ ವೋಟ್ ಹಾಕ್ಬಿಟ್ಟಿದ್ದಾರೆ ಅಂತ ಅವರೇ ಹೇಳ್ತಾರೆ.
ಹೌದಲ್ವಾ? ಅವ್ರ ಪ್ರಕ್ರಿಯೆ ನ್ಯಾಯನ ಅದು? ಈಗ ಮತ್ತೆ ಹಾಂ ಹಾಂ ಮತ್ತೆ ರೀ ಎಲೆಕ್ಷನ್ ಆಗಬೇಕು ಆಗಬೇಕು ಹೌದು. ಈಗ ಜಯನಗರಲ್ಲಿ ಹದಿನೈದು ಹೋಟೆಲ್ ಸೋತೋಗಿದ್ದಾರೆ ಅಂತ ಹೇಳಿದ್ದಾರೆ, ಇದು ಅಕ್ರಮ ಆಗಿದ್ರೆ ಹೌದು
ಮೇಡಮ್, ನಾನು ಎಂ ಪಿ ಎಲೆಕ್ಷನ್ ವೋಟ್ ಹಾಕಿದ್ದೀನಿ ಅಂತ ಹೇಳ್ತಾರೆ, ಈಗ ನಾನು ವೋಟ್ ಕಿತ್ಕೊಂಡಿದ್ದಾರೆ ಅಂತ ಅವರೇ ಮಾತಾಡ್ತಾರೆ. ಈಗ ಸರ್ ಮಹೇಂದ್ರ ಸರ್, ಒಂದು ಪಾಯಿಂಟ್ ಇದೆ ಸರ್ ಇಲ್ಲಿ.
ಹೌದು.
ಈಗ ಸರ್, ಈಗ ಇವರು ಐದು ಕೋಟಿನೋ ನಾಲ್ಕು ಕೋಟಿನೋ, ಕೆಲವು ಸ್ಟೇಟ್ಗಳಲ್ಲಿ ಎರಡು ಕೋಟಿನೋ ಒಂದೂವರೆ ಕೋಟಿನೋ ಮತದಾರರನ್ನು ಎಸ್ ಐ ಆರ್ನ ಒಂದು ದೊಡ್ಡ ಡ್ರೈವ್ನ ಅಡಿಯಲ್ಲಿ ಆಚೆ ಹಾಕ್ತಾ ಇದ್ದಾರೆ ಸರ್. ಅಂದರೆ ಮತಪಟ್ಟಿಗೆ ನೀನು ಇಲ್ಲಪ್ಪ ಅಂತ. ಇದು ಬರೀ ವೋಟ್ ವಿಚಾರಕ್ಕೆ ಮಾತ್ರ ಸೀಮಿತವಾಗ್ತಾ ಇದೆಯಾ? ಅವನಿಗೆ ಮತ ಹಾಕ್ಲಿಕ್ಕೆ ಅವನು ಇಲ್ವೇ ಇಲ್ಲ, ಅವನು ಹಾಕಬಾರ್ದು ಅನ್ನೋದಾದರೆ ಈ ದೇಶದ ಪ್ರಜೆನೇ ಆಗಿರಬಾರ್ದು ಅವನು. ನಿಜ ಅಲ್ಲ ಸರ್? ಯಾರು ಇವ್ರ ಲಿಸ್ಟಿಂದ ಆಚೆ ಇಡ್ತಾ ಇದ್ದಾರಲ್ಲ, ಈ ದೇಶಕ್ಕೂ ಅವನಿಗೂ ಸಂಬಂಧ ಇಲ್ಲ ಅಂತ. Uttar Pradesh, if I am not wrong, ಒಂದು ಎರಡು ಕೋಟಿಗಿಂತ ಮಿಗಿಲಾಗಿರ್ತಕ್ಕಂಥ ಜನಗಳನ್ನು ವೋಟಿಂಗ್ ಪ್ರೊಸೆಸ್ಸಿಂದ ಆಚೆ ಹಾಕ್ಬಿಟ್ರಿ ಇವರು.
ಅದರಲ್ಲಿ highest is U P.
U P U ಪಿಲೇ ಇಪ್ಪತ್ತೆರಡು ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ರಾಜ್ಯ ಸರ್ ಅದು. ಎರಡು ಕೋಟಿಯಿಂದ ಐದು ಕೋಟಿವರೆಗೂ ಮಾತಾಡ್ತಾ ಇದ್ದಾರೆ. ಇರಲಿ, ಹದಿನೆಂಟು ಕೋಟಿ ಮತದಾರರನ್ನು ಬರ್ಬೋದಲ್ಲಿ ಒಂದು ಕಡೆ ಇಟ್ಕೊಳ್ಳೋಣ ಅದನ್ನು. ಈಗ ಇಷ್ಟು ಕೋಟಿ ಮತದಾರರು ಅವ್ರು ಯಾರಿಗೆ ಸೇರಿದವರು, ಯಾವ ದೇಶಕ್ಕೆ ಸೇರಿದವರು, ಅವ್ರು ಇವಾಗ ಯಾವ ರಾಜ್ಯಕ್ಕೆ ಸೇರಿದವರು, ಅದನ್ನು ಇವ್ರು ಹೇಳಬೇಕಲ್ಲ ಕೇಂದ್ರದವರು. ನೋಡ್ರಪ್ಪ, ಇವ್ರು ನಮ್ಮ ರಾಜ್ಯದವರಲ್ಲ, ಇವ್ರು ನಮ್ಮ ದೇಶದವರೇ ಅಲ್ಲ ಅಂತ ಏನಾದರೂ ಹೇಳ್ಬೇಕಲ್ಲ. ವೋಟ್ ಮಾಡೋಕೆ ಅವನು ಆಗಲ್ಲ ಅಂದರೆ ಏನು ಕಾರಣಕ್ಕೆ ಅವನಿಲ್ಲಿ ವೋಟ್ ಹಾಕ್ಬಾರ್ದು ಅಂತ ನಾನು ಹೇಳ್ಬೇಕು, ಕಾರಣ ಕೊಡಬೇಕು. ಆ ಕಾರಣಗಳು ಈ ದೇಶದ ಪ್ರಜೆಯೇ ಅಲ್ಲ ಎನ್ನುವುದಕ್ಕೆ ಪೂರಕವಾಗಿದ್ದಾಗ ಅವನು ಆಚೆ ಹಾಕ್ಬೇಕು. ಅವರು ಬರೀ ವೋಟ್ ಲಿಸ್ಟಿಗೆ ಮಾತ್ರ ಸೀಮಿತಗೊಳಿಸ್ಬಿಟ್ರೆ ಅವನ್ನ, ಸಿಟಿಸನ್ಶಿಪ್ಪು ನೀವು ಆಚೆ ಹಾಕಿ ಅವನ್ನ, ಅದು ಮಾಡ್ತೀರಾ ನೀವು? ಕೋಟಿಗಟ್ಟಲೆ ಜನ ಆಚೆ ಹೋಗ್ಬೇಕು ಇವಾಗ ಅಮೆರಿಕದಿಂದ ಅವನು ಆಚೆ ಹಾಕ್ದಂಗೆ ಟ್ರಂಪು ಮಾಡ್ತಾರಾ ಇವರು?
ಅಲ್ಲ, ಮತದಾನದ ಹಕ್ಕನ್ನು ನಿರಾಕರಿಸಿದಿರಿ ಅಂದರೆ ಅವನು ಈ ದೇಶದ ಪೌರತ್ವವನ್ನು ನಿರಾಕರಿಸಬೇಕು.
ಹ್ಞೂ ಹ್ಞೂ
ಈ ದೇಶದ ಯಾವುದೇ ಪೌರನಿಗೆ ಮತದಾನ ಮಾಡುವ ಹಕ್ಕನ್ನು ಕೊಡಬೇಕು. ಅದು ಕೊಡುವ ಅಂದರೆ ಅವನು ಹುಚ್ಚನಲ್ಲದೆ ಇದ್ದರೆ, ಅವನು ಇದಾಗಿದ್ರೆ ಅಂತ ಕೆಲವು ಕಾ ಇದೇನಿದೆ ಅಲ್ಲ ಕಾನೂನುಗಳು ಒಳಪಡಿಸು.
ಹ್ಞೂ ಹ್ಞೂ
ನೀವು ಬೇರೆ ಕಾರಣಕ್ಕೆ ಕೊಟ್ಟು ಅವನನ್ನು ಓಟ್ನಿಂದ ಹೊರಗಿಡ್ತೀರಿ ಅಂತಂದ್ರೆ ಅವ್ನ ಪೌರತ್ವವನ್ನು ರದ್ದುಪಡಿಸ್ಬೇಕಾಗತ್ತೆ.
ಹ್ಞೂ ಹ್ಞೂ
ಮತ್ತು ಯಾರ್ಯಾರನ್ನ ಯಾವ ಕಾರಣಕ್ಕಾಗಿ ಆ ಮತದಾನದಿಂದ ಹೊರಗಿಟ್ಟಿದ್ದೀವಿ ಅನ್ನೋದನ್ನ ಸರ್ಕಾರ ಬಹಿರಂಗಪಡಿಸ್ಬೇಕಾಗತ್ತೆ.
ಹ್ಞೂ ಹ್ಞೂ
ಅದು ಸರ್ಕಾರದ ಕರ್ತವ್ಯ ಕೂಡ, ಮತ್ತು ಅದನ್ನು ತಿಳ್ಕೊಳ್ಳೋದು ನಮ್ಮ ಪ್ರಜೆಗಳ ಕರ್ತವ್ಯ ಕೂಡ.
ಹ್ಞೂ
ಆ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಎಲ್ಲೆಲ್ಲಿ ಡಿಲೀಟ್ ಮಾಡಿದ್ದಾರೆ, ಎಲ್ಲೆಲ್ಲಿ ಮತದಾನದ ಹಕ್ಕನ್ನು ನಿರಾಕರಿಸ್ತಾ ಇದ್ದಾರೆ, ಅದನ್ನ ತಿಳಿಸ್ಬೇಕು ಸಮಗ್ರವಾಗಿ.
ಹ್ಞೂ
ಅಥವಾ ಅದನ್ನ ಯಾಕೆ ಹಾಕ್ತಿದೀವಿ, ಅವರು ಈ ದೇಶದವರಲ್ವಾ, ಅಥವಾ ಇನ್ನೇನಾದರೂ ಅವ್ರಿಗೆ ಹುಚ್ಚಿಡ್ದಿದೆಯಾ, ಅಥವಾ ಅವ್ರು ಸರಿ ಇಲ್ವಾ, ಈ ಥರದನ್ನು ಹೇಳ್ಬೇಕಲ್ವ, ಸರ್ಕಾರದ ಕರ್ತವ್ಯ ಅಲ್ವಾ ಸರ್ಕಾರದ್ದು.
ಹ್ಞೂ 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 ಬರೀ ಮತಪಟ್ಟಿ ಮಾತ್ರ ಸೀಮಿತ ಆಗ್ಬಿಡ್ಬಾರ್ದು ಅದು ಅಂತೇಳಿ. ಈಗ ದಿಲೀಪ್, ಈಗ ಆಯಿತು, ನಾನು ಇನ್ನೊಂದು ಕಡೆ ಬರ್ತೀನಿ. ಇಂಥ ವಿಚಾರಗಳಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಸೇರೇನಾದರೂ ಮಾಡಬೇಕು ದಿಲೀಪ್, ತೂತು ಮೇಮೆ
ಹೌದು ಹೌದು, ಕರೆಕ್ಟ್.
ಹೌದೌದು ಸರ್, ನಾನು ಅದನ್ನೇ ನಿಮ್ಗೆ ಹೇಳ್ತಾ ಇದ್ದೀನಿ ಸರ್.
ಆಗಲ್ಲ ಇದರಲ್ಲಿ. ಈಗ ಈಗ ದಿಲೀಪ್, ನೀವು ಒಬ್ಬ ಇದ್ದೀರಿ, ಕುಣಿಗಲ್ ಭಾಗದವರು ಅಂತ ಭಾವಿಸ್ತೀನಿ, ಒಬ್ಬ ಮತದಾರ ಇದ್ದೀರಿ. ನಿಮ್ಗೆ ನಾಳೆ ದಿನ ವೋಟರ್ ಲಿಸ್ಟ್ ಇದೆ, ನಿಮ್ಮನ್ನ ಆಚೆ ಹಾಕ್ಬಿಡ್ತಾರೆ. You have all the right. ಯಾಕೆ ನನ್ನ ಆಚೆ ಇಟ್ಟಿದ್ದೀರಿ? ನಾನು ದೇಶದ ಪ್ರಜೆ, ಇಂಥ ಕಡೆ ಹುಟ್ಟಿದ್ದೀನಿ, ನನಗೆ ಬೆಳೆದಿದ್ದೀನಿ, ಇಂಥ ಸ್ಕೂಲ್ ಏನೋ ಒಂದು ಹೇಳ್ತೀರಿ ನೀವು ಅಲ್ವಾ?
ಎಸ್ ಎಸ್
ಈಗ ಎರಡು ಕೋಟಿ ಐದು ಕೋಟಿ ಮತದಾರರು ನೀವು ಒಂದು ಪಟ್ಟಿ ಒಂದು ರಾಜ್ಯದಿಂದ ಆಚೆ ಹಾಕ್ಬಿಟ್ಟಾಗ ಯಾಕೆ ಆಚೆ ಹಾಕಿದ್ರಿ ಅಂದರೆ, ಒಂದ ಅವನು ವಿದೇಶಿಯ ಇರಬೇಕು, ಈ ನೆಲದಲ್ಲಿ ಅವ್ನು ಹುಟ್ಟಿಲ್ಲ ಅಂತ ಇರಬೇಕು, ಅವನು ಏಯ್ಟೀನ್ ಇಯರ್ಸ್ ಆದಮೇಲೆ ಅವ್ನು ವೋಟ್ ಹಾಕೋಕ್ಕೆ ಇವನು ಎಲಿಜಿಬಲ್ಲು ಇಲ್ಲ ಅಂತ ಏನಾದರೂ ಪ್ರೂವ್ ಮಾಡಿದಾಗ ಈ ದೇಶಕ್ಕೂ ಅವನಿಗೂ ಸಂಬಂಧನೇ ಇರಲ್ಲ ರೀ.
ಸರ್ ನೋಡಿ, ಈಗ S S I R S I R ವಿಚಾರದಲ್ಲಿ ವೋಟ್ ಡಿಲೀಷನ್ ಆಗ್ತಾ ಇರ್ತಕ್ಕಂಥದ್ದು ಒಂದು ಡಬಲ್ ಸೈಡ್, ಎರಡು ಕಡೆ ಇದ್ದಾರೆ ಅನ್ನೋದು ಒಂದು, ಇನ್ನೊಂದು ಬಂದು ಡೆತ್ ಆಗಿರ್ತಕ್ಕಂಥವ್ರು, ಮೂರನೇದು ಬಂದು ದಾಖಲಾತಿ ಯಾರು ಸರಿಯಾಗಿ ಸಬ್ಮಿಟ್ ಮಾಡಿ, ಅಂದ್ರೆ ದಾಖಲಾತಿಗಳು ಕೊಡಬೇಕು ಅಂತ ಹೇಳಿದ್ರೆ ಸಬ್ಮಿಟ್ ಮಾಡ್ದಲ್ಲೇ ಇರ್ತಕ್ಕಂಥವ್ರು ಡಿಲೀಟ್ ಆಗಿದೆ.
ಅದನ್ನೇನ ಮಾಡಬೇಕಲ್ಲ ನೀವು, S I R ಜೊತೆ ಅದು ಮಾಡಿಬಿಡಿ. ಹ್ಞೂ ಹ್ಞೂ ಹ್ಞೂ
ಸೊ ಈ ಎಸ್ ಐ ಆರ್ ಆದ್ಮೇಲೆ ಯಾರ್ಯಾರು ಪಶ್ಚಿಮ ಬಂಗಾಳದಲ್ಲಿ ಎಸ್ ಐ ಆರ್ ಆಯಿತು, ಅಲ್ಲಿಂದ ಅಲ್ಲಿದ್ದಂತಹ ಅಕ್ರಮ ವಲಸಿಗರು ಕೆಲವು ಜನ ನೀವು ನೋಡಿದಿರಿ, ನೀವು ಸಹ ನ್ಯೂಸ್ ಮೀಡಿಯಾದಲ್ಲಿ ಬರ್ತಾ ಇದೆ ಯಾವ ರೀತಿ ನಾರ್ತ್ ಪರಗಣ ಒಂದು ಚೆಕ್ ಪೋಸ್ಟ್ ಇಂದ ಬಾಂಗ್ಲಾದೇಶಕ್ಕೆ ಹೋಗ್ತಾ ಇದ್ದಾರೆ ಅಂತ ಕೆಲವು ಜನ ಬಂದು ಬೆಂಗಳೂರಿಗೂ ಸೇರ್ಕೊಳ್ತಾ ಇದ್ದಾರೆ.
ಹ್ಞೂ ಹ್ಞೂ
ಯಾಕೆ ಅಂತಂದ್ರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಅಧಿಕಾರದಲ್ಲಿದೆ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಇದೆ ಅಂತಂದ್ರೆ ತುಷ್ಟೀಕರಣ ರಾಜಕಾರಣ, ಇಲ್ಲಿ ಬರ್ತಕ್ಕಂಥ ಅಕ್ರಮ ವಲಸಿಗರನ್ನ ಮುಸಲ್ಮಾನ್ ತುಷ್ಟೀಕರಣ, ಇವರು ಚೆನ್ನಾಗಿ ಬಹಳ ನೀರು ಹಾಕಿ ಅದಕ್ಕೆ ಪೋಷಣೆ ಮಾಡಿ ಚೆನ್ನಾಗಿ ನೋಡ್ಕೊಂತಾರೆ ಅಂತ ಗೊತ್ತು, ಅದಕ್ಕೆ ಬಂದು ಇಲ್ಲಿ ಸೇರ್ಕೊಳ್ತಾ ಇದ್ದಾರೆ.
ಹ್ಞೂ
ಒಂದು ಸರ್. ಮತ್ತೊಂದು ಸರ್, ರಾಜ್ಯ ನೀವು ಹೇಳಿದಾಗೆ ರಾಜ್ಯ ಸರ್ಕಾರ ಜವಾಬ್ದಾರಿನೂ ಇದೆ, ಕೇಂದ್ರ ಸರ್ಕಾರ ಜವಾಬ್ದಾರಿನೂ ಇದೆ ಸರ್. ಇಲ್ಲಿ ನೋಡಿ ಸರ್, ಇಲ್ಲಿ ಬಂದಾಗ ಆಧಾರ್ ಕಾರ್ಡ್ ಮಾಡಿಸ್ಕೊಂತಾರೆ, ಎಲೆಕ್ಷನ್ ಕಾರ್ಡ್ ಮಾಡಿಸ್ಕೊಂತಾರೆ, ರೇಷನ್ ಕಾರ್ಡ್ ಮಾಡಿಸ್ಕೊಂತಾರೆ.
ಇನ್ನು ನಾವೇ ಮಾಡಿಸ್ಕೊಟ್ಬಿಟ್ಟು ನಾವೇ ಮನೆ ಯಾಕೆ ಹೊಡಿಯೋಣ ಅಂತ ಕೇಳಿದ್ರಿ ಅವರು.
ಹಾ ಸರ್, ಅದ್ರೊಳಗೆ ಸರ್ ಅದ್ರೊಳಗೆ ಇರೋದು ರಾಜಕಾರಣ, ಅದ್ರೊಳಗೆ ಇರೋದು ರಾಜಕಾರಣ sir.
ಏನು ಹೇಳ್ಬೇಕು ಇವಾಗ ಇದಕ್ಕೆ? ಅದನ್ನ ಕೇ ಏನು ಉತ್ತರ ಕೊಡ್ಬೇಕು ನಾವು ಅದಕ್ಕೆ?
What that is what that is the politics sir. ಈಗ ಉದಾಹರಣೆಗೆ ಈಗ ಕೋಗಿಲುನಲ್ಲಿ ಅಲ್ಲಿರ್ತಕ್ಕಂಥವ್ರಿಗೆ ರೇಷನ್ ಎಲೆಕ್ಷನ್ ಮಾಡ್ಕೊಂಡ್ ಕೊಟ್ರು, ರೇಷನ್ ಕಾರ್ಡ್ ಮಾಡ್ಸ್ಕೊಂಡ್ ಕೊಟ್ರು, ವೋಟರ್ I D ಮಾಡ್ಸ್ಕೊಂಡ್ ಕೊಟ್ರು.
ಹ್ಞೂ ಹ್ಞೂ
ಅದಾದ್ಮೇಲೆ ಬಂದ್ಬಿಟ್ಟು ನೀವು ಅಕ್ರಮವಾಗಿ ವಲಸೆ ಇದ್ದೀರಾ ಅಂತ ಹೇಳಿದ್ರು, ಮನೆ ಹೊಡೆದಾಕಿದ್ರು. ಮನೆ ಹೊಡೆದಾಕಿದ್ಮೇಲೆ ನೀವು ಮನೆ ಕಟ್ಸ್ಕೊಡ್ತೀವಿ ಅಂತ ಹೇಳಿದ್ರು.
ಹ್ಞೂ
ಸೊ ಇಲ್ಲಿ ಎಲ್ಲ ಒಂದ್ ಕಡೆ ಅಕ್ರಮವಾಗಿರ್ತಕ್ಕಂಥವ್ರ ಸಕ್ರಮವಾಗಿ ಮಾಡ್ತಕ್ಕಂಥ ಷಡ್ಯಂತ್ರ ಅಂತ ಇದು ನೇರವಾಗಿ ಗೊತ್ತಾಗ್ತಾ ಇದೆ. ಸೊ ಇದು ಈ ಈ ಕಾಂಗ್ರೆಸ್ ಸರ್ಕಾರದ ಒಂದು ಇನ್ನೊಂದು ದ್ವಿಮುಖ ನೀತಿ ಸರ್, ಇದೊಂದು ಗೋಮುಖ ವ್ಯಾಘ್ರತನ.
ಹ್ಞೂ
ಸೊ ಎಲ್ಲೋ ಒಂದ್ ಕಡೆ ಅವ್ರನ್ನ ಒಂದು ಮನೆ ಕಟ್ಕೊಂಡ್ ಕೊಡ್ಬೇಕಾಗಿತ್ತು ಅಥವಾ ಮನೆ ಕೊಡ್ಬೇಕಾಗಿತ್ತು, ನೇರವಾಗಿ ಕೊಟ್ಬಿಟ್ರೆ ಎಲ್ಲ ಜನಗಳ ಕಣ್ ಬೀಳುತ್ತೆ.
ಇಂಥ ಟೈಮಲ್ಲಿ ಏನಾಗುತ್ತೆ ಗೊತ್ತಾ? ಈಗ ದಿಲೀಪ್ ದಿಲೀಪ್ ಇಂಥ ಟೈಮ್
ಸೊ ಈ ಕೆಲಸವನ್ನ ಇಂಡೈರೆಕ್ಟ್ ಮಾಡಿದ್ದಾರೆ ಸರ್.
ಸರ್ ಸರ್ ಈಗ ನಾನು ಹೇಳೋದಕ್ಕೊಂದು ಕೇಳ ಒಂದು
ಇಂಥದ್ದು ಏನಾಗಬೇಕು ಗೊತ್ತಾ ದಿಲೀಪ್, ಅಂಥ ಟೈಮಲ್ಲಿ ಮೇಡಮ್ ಮೇಡಮ್ ಈಗ ಇಂಥ ಟೈಮಲ್ಲಿ ಏನಾಗಬೇಕು ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರಕ್ಕಿಂತ ಮುಂಚೆ ರಾಜ್ಯದಲ್ಲಿದ್ದ ಬಾಂಗ್ಲಾ ವಲಸಿಗರೆಷ್ಟು, ಸನ್ಮಾನ್ಯ ಬೊಮ್ಮಾಯಿ ಅವರ ಆಳ್ವಿಕೆಯಲ್ಲಿ ಎಷ್ಟು ಜನ ಇದ್ದರು, ಸದಾನಂದ ಗೌಡರ ಆಳ್ವಿಕೆಯಲ್ಲಿ ಎಷ್ಟು ಜನ ಇದ್ದರು, ಶೆಟ್ಟರ ಆಳ್ವಿಕೆಯಲ್ಲಿ ಎಷ್ಟು ಜನ ಇದ್ದರು, ಯಡಿಯೂರಪ್ಪನವ್ರ ಆಳ್ವಿಕೆಯಲ್ಲಿ ಎಷ್ಟು ಜನ ಇದ್ದರು, ಹಿಂದೆ ಸಿದ್ದರಾಮಯ್ಯ ಎಷ್ಟು ಜನ ಇದ್ದರು ಅಂತ ಒಂದು ಲೆಕ್ಕಾಚಾರ ಇಟ್ಕೊಂಡು ಅವಾಗ ಅವಾಗಿನ ತಪ್ಪುಗಳಿಗೆ ನೀವೆಲ್ಲರೂ ಹೊಣೆ ಹೊತ್ಕೋಬೇಕು,
ಅದನ್ನ ರಾಜ್ಯ ಸರ್ಕಾರ ಮಾಡ್ಬೇಕು ಸರ್.
ಸರ್
ಹೊಣೆ
ಈಗ ಈಗ ಸರ್
ಆಧಾರಗಳೇ ಸರ್
ಹೊತ್ಕೋಬೇಕು ಅವಾಗ ಯಾರ್ಯಾರು ಅಲ್ಲಲ್ಲ, ಅವಾಗ ಯಾರ್ಯಾರು ನಿದ್ರೆ ಮಾತ್ರೆ ನುಂಗಿದ್ರು ಅದನ್ನ ಹೇಳ್ಬೇಕು ನೀವು.
ಸರ್ ಸರ್ ಒಂದ್ ನಿಮಿಷ ಒಂದ್ ನಿಮಿಷ ಸರ್ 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 ಒಂದ್ ನಿಮಿಷ ಸರ್. ಈಗ ಅಕಸ್ಮಾತ್ ಸರ್ ಅಕಸ್ಮಾತ್ ಬಿಜೆಪಿ ಅವಧಿನಲ್ಲೂ ಸಹ ಅಕ್ರಮ ವಲಸಿಗರು ಬಂದಿದ್ರೆ, ಅಕಸ್ಮಾತ್ ಏನೋ ಇದ್ರೆ ಇರ್ಬ ಇದ್ರೆ ಸರ್ ಸರ್
ನಿದ್ರೆ ಮಾತ್ರೆ ಯಾರು ನುಂಗ್ಕೊಂಡಿದ್ರಿ ಅದು ಹೇಳ್ಬೇಕು ಅವಾಗ. ಹಾಂ ಹಾಂ ನಿಮ್ಮ ಅವಧಿದೆಲ್ಲ ಅಕಸ್ಮಾತು, ಬೇರೆಯವರಾದರೆ ಪ್ಲ್ಯಾಂಡು,
ಅಕಸ್ಮಾತ್ ಓ
ಇದ್ರೆ ಸರ್ ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ ಸರ್, ಇದ್ರೆ ಸರ್ ಇದ್ರೆ ರಾಜ್ಯ ಸರ್ಕಾರ ಅದನ್ನ ಕೊಡ್ಲಿ, ವರದಿ ಕೊಡ್ಲಿ.
ನಿಮ್ಮ ಅವಧಿ ಆದರೆ ಅಕಸ್ಮಾತ್ ಬೇರೆ ಪ್ಲ್ಯಾಂಡು. ಹ್ಞೂ
ಈ ಬಿಜೆಪಿ ಅವಧಿನಲ್ಲಿ ಇಷ್ಟು ಜನ ಬಂದಿದ್ದಾರೆ, ನಮ್ಮ ಅವಧಿನಲ್ಲಿ ಇಷ್ಟು ಜನ ಬಂದಿದ್ದಾರೆ, ನಾವು ಇವ್ರ ಮೇಲೆ ನಾವು ಅವ್ರ ಮೇಲೆ ತನಿಖೆಯನ್ನ ಮಾಡ್ತಾ ಇದೀವಿ, ಅವ್ರ ಮೇಲೆ ಕ್ರಮವನ್ನ ಕೈಗೊಳ್ತಾ ಇದೀವಿ ಅಂತೇಳಿ ರಾಜ್ಯ ಸರ್ಕಾರ ಅದನ್ನ ಮಾಡ್ಬೇಕಲ್ಲ ಸರ್, ಯಾಕೆ ಮಾಡ್ತಾ ಇಲ್ಲ?
ಫೈನ್ ಫೈನ್ ಮೇಡಮ್, ಏನು ಮಾಡೋಣ ಮೇಡಮ್ ಈಗ ಇವ್ರ ವಿಚಾರದಲ್ಲಿ ಮೇಡಮ್, ಈ ಇವ್ರ ವಿಚಾರದಲ್ಲಿ ನ್ಯಾಯಾಲಯದ ಪ್ರೊಸೀಡಿಂಗ್ಸ್ ಮೇಲೆ ಇಲ್ಲಿರೋ ಯಾರಾದರೂ ಏನಾದರೂ ಪ್ರಭಾವ ಬೀರೋ ಥರ ನಾವು ಇದೀವಾ?
ಸರ್ ಈಗ
ನಾವು ಮಾಡೋಕ್ಕಾಗುತ್ತಾ? ಈ ದೇಶದ ವ್ಯವಸ್ಥೆ ಒಪ್ಪುತ್ತಾ ಅದನ್ನು?
ಇಲ್ಲ, ಒಪ್ಪೋದಿಲ್ಲ ಒಪ್ಪೋದಿಲ್ಲ, ಆಗಲ್ಲ
ಕೇಸ್ ಆಗಿದೆ, ಇದನ್ನಿದ್ರೆ ದಿಲೀಪ್ ಅವ್ರು ಚಾಲೆಂಜ್ ಮಾಡ್ಬೋದು, ಯಾರು ಚಾಲೆಂಜ್ ಮಾಡ್ಬೋದು?
ಸರ್. ಈಗ ಅವರು ದಿಲೀಪ್ ಅವರು ಸರ್ ದಿಲೀಪ್ ಅವರು
ಯಾಕೆ ಬಿ ರಿಪೋರ್ಟ್ ಹಾಕಿದ್ದೀರಿ, ಯಾಕೆ ಸಿ ರಿಪೋರ್ಟ್ ಹಾಕಿ, ನನ್ನ ಹತ್ರ ಇದ್ದ ಎವಿಡೆನ್ಸ್ ಇದೆ, ಇದು ಸುಳ್ಳು ನೀವು ಮಾಡೋದು, ಏನನ್ನ ಹಾಕಿ ಚಾಲೆಂಜ್ ಮಾಡ್ಬೋದಲ್ಲ, ಮೇಲ್ಮನೆ ಹೋಗ್ಬೋದಲ್ಲ.
ಸರ್ ಈಗ ದಿಲೀಪ್ ಅವರು ಹೇಳಿದರು ಆಧಾರ್ ಕಾರ್ಡು, ಆ ಕಾರ್ಡು, ಈ ಕಾರ್ಡು ಎಲ್ಲ ಸರ್ಟಿಫಿಕೇಟ್ ಅಂತ.
ಹ್ಞೂ
ಈಗ ನನ್ನ ಕ್ವಶನ್ ಒಂದು, ಇವರು ಬಾಂಗ್ಲಾದೇಶಿಗರು ಹೌದಾ ಅಲ್ವಾ ಅಂತ ಹೇಗೆ ಐಡೆಂಟಿಫೈ ಮಾಡ್ತೀರಾ?
ಹ್ಞೂ
ಅವರು ನಮ್ಮ ಬಾಂಗ್ಲಾದೇಶ ಬಂಗ್ಲಾ ಮಾತಾಡ್ತಾರೆ, ನೋಡಲಿಕ್ಕೆ ನಮ್ಮ ಇಂಡಿಯನ್ಸ್ ಥರನೇ ಇದ್ದಾರೆ, ಅವ್ರಿಗೆ ಹೇಗೆ ಮಾಡ್ತಾರೆ?
ಸ್ಟೇಟ್ ಕೈಯಲ್ಲಿ ಪಾಸ್ಪೋರ್ಟ್ ಇರಲ್ಲ ಮೇಡಮ್, ಸ್ಟೇಟ್ ಕೈಯಲ್ಲಿ ಪಾಸ್ಪೋರ್ಟ್ ಇರಲ್ಲ, ಸ್ಟೇಟ್ ಕೈಯಲ್ಲಿ ಆಧಾರ್ ಇರಲ್ಲ, ಪತ್ತೆ ಹಚ್ಚೋದು ಹೆಂಗೆ?
ಈಗ ಹಳ್ಳಿನಲ್ಲಿ ಹೌದು ಸರ್, ಈಗ ಹಳ್ಳಿನಲ್ಲಿ ಹೌದು, ಈಗ ಸರ್ ಈಗ ಅದೇ ಕೇಳ್ತಾ ಇರೋದು, ಈಗ ಹಳ್ಳಿನಲ್ಲಿ ಬಂದವರಿಗೆ ಎಷ್ಟೊಂದು ಜನಕ್ಕೆ ಬರ್ತ್ ಸರ್ಟಿಫಿಕೇಟ್ ಇರಲ್ಲ, ಡೆತ್ ಸರ್ಟಿಫಿಕೇಟ್ ಅಂತೂ ಈಗ ನಾವು ಬದುಕಿದ್ದು ನಮಗೆ ಸರ್ಟಿಫಿಕೇಟ್ ಇದ್ರೇ ನಾವು ಹುಟ್ಟಿದೀವಿ ಅಂತ ಕೇಳ್ತಾರೆ.
ಎಸ್ I R ಕೇಂದ್ರ ಚುನಾವಣಾ ಆಯೋಗದ ಕಡೆಯಿಂದ ಆಗುವಂಥದ್ದು. ಹ್ಞೂ ಹ್ಞೂ ಹ್ಞೂ
ನಮಗೆ ಬರ್ತ್ ಸರ್ಟಿಫಿಕೇಟ್ ಇಲ್ಲ ಅಂದರೆ ನಾವಿಲ್ಲ ಅಂತಲೇ ಲೆಕ್ಕ.
ಕರೆಕ್ಟ್. ಹ್ಞೂ ಫೈನ್ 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 ಚರ್ಚೆ ಚರ್ಚೆ ಮುಗಿಸ್ತಾ ಇದ್ದೀನಿ ನಾನು.
ಅಂತದ್ರಲ್ಲಿ ಎಷ್ಟು ಜನ ಹತ್ರ ಸರ್ಟಿಫಿಕೇಟ್ ಇರುತ್ತೆ? ಅದ್ರ ಬಗ್ಗೆ ನಾವು.
Thank you so much Dilip, thank you so much Satyavani madam, thank you so much Mahendra sir. ಒಟ್ಟಿನಲ್ಲಿ ಇಂಥ ವಿಚಾರಗಳಲ್ಲಿ ಈ pakistan zindabad ಇಂಥ ಕೇಸ್ಗಳಲ್ಲಿ ಕೋರ್ಟಲ್ಲಿ ಪ್ರೊಸೀಡಿಂಗ್ಸ್ ನಡೀತಿರೋ ಕಾರಣದಿಂದಾಗಿ ಒಂದು ವೇಳೆ ತೀರ್ಪು ಯಾರು ತೃಪ್ತಿಕರವಾಗಿ ಇಲ್ಲದೇ ಇದ್ದರೆ ಅವ್ರ ಬಳಿ ಅದಕ್ಕೆ ಸೂಕ್ತವಾಗಿರ್ತಕ್ಕಂಥ ಸಾಕ್ಷ್ಯಾಧಾರಗಳಿದ್ದ ಪಕ್ಷದಲ್ಲಿ ಅದನ್ನು ಚಾಲೆಂಜ್ ಮಾಡಬಹುದು ಯಾರು ಬೇಕಾದರೂ. ಹಾಗಂದ ಮಾತ್ರಕ್ಕೆ ಆ ತನಿಖೆ ವಿಚಾರಗಳಲ್ಲೇ ನಾನು ಲೋಪದೋಷ ಮಾಡ್ತಾ ಇದ್ದೀನಿ, ವಿಳಂಬ ಮಾಡ್ತಾ ಇದ್ದೀನಿ, ಸಾಕ್ಷ್ಯಗಳ ನಾಶ.